Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಹೊಸ ವರ್ಷ ಅಂದರೆ 2025ರಲ್ಲಿ Karnataka ದಲ್ಲಿ BBMP ಮತ್ತು ಜಿಲ್ಲಾ ಹಾಗೆ ತಾಲೂಕು ಪಂಚಾಯಿತಿ ಚುನಾವಣೆಯನ್ನ ಹೊರತುಪಡಿಸಿದ್ರೆ ಯಾವುದೇ ಅತಿ ದೊಡ್ಡ ಚುನಾವಣೆಗಳು ಇಲ್ಲ. ಆದರೆ Karnataka ದಲ್ಲಿರುವಂತಹ ಮೂರು ಪ್ರಮುಖ ಪಕ್ಷಗಳು BJP, Congress ಹಾಗೆ JDS, ಈ ಮೂರು ರಾಜಕೀಯ ಪಕ್ಷಗಳಲ್ಲಿ ಬಹಳ ದೊಡ್ಡ ದೊಡ್ಡ ಬೆಳವಣಿಗೆಗಳಾಗುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಈಗಾಗಲೇ BJP ಹಾಗೆ Congress ಜೊತೆಗೆ JDSನಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಿರಬಹುದು, ಮುಖ್ಯಮಂತ್ರಿ ಹುದ್ದೆಯ ಒಂದು ಮಾತುಕತೆಗಳಾಗಿರಬಹುದು, ಇದೆಲ್ಲವೂ ಕೇಳಿ ಬರ್ತಾ ಇದೆ. ಅದೆಲ್ಲವನ್ನ ಕೂಡ ನೋಡೋಣ. ಜೊತೆಗೆ Congress ನಲ್ಲಿ ಆಗ್ತಾ ಇರುವಂತಹ ದೊಡ್ಡ ಬದಲಾವಣೆಯ ಕುರಿತು ಮೊದಲಿಗೆ ನೋಡೋಣ. ಸ್ನೇಹಿತರೆ, DK Shivakumar ಅವರು ಟರ್ಕಿ ಟೂರಲ್ಲಿ ಇರುವಂತಹ ಸಂದರ್ಭದಲ್ಲಿಯೇ Sathish Jarakiholi ಅವರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ನಡೆದಿರುವಂಥದ್ದು ಇದೀಗ ಒಂದು ಪ್ರಮುಖವಾದಂತಹ ರಾಜಕೀಯ ಬೆಳವಣಿಗೆ ಅಂತಾನೆ ಹೇಳಲಾಗ್ತಾ ಇದೆ. ಇದರ ಕುರಿತು ಇದೀಗ BJP ಕೂಡ ಮಾತನಾಡ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈಗ BJPಯ ರಾಜ್ಯಾಧ್ಯಕ್ಷರಾಗಿರುವ, ಸದ್ಯಕ್ಕೆ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಸಿದ್ದರಾಮಯ್ಯ ವಿರುದ್ಧ Congress ನಲ್ಲಿ ಯುದ್ಧ ಆರಂಭವಾಗಿದೆ, ಸಿಎಂ ಬದಲಾವಣೆ ಆಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ Congress ನಲ್ಲಿ ಈಗಾಗಲೇ ಒಂದ್ ರೀತಿಯಲ್ಲಿ ಅಸಮಾಧಾನಗಳು ಉಂಟಾಗ್ತಾ ಇದೆ ಹೀಗಂತ BJP ರಾಜ್ಯಾಧ್ಯಕ್ಷ BY Vijayendra ಹೇಳಿದ್ದಾರೆ. ಸ್ವಾಮಿ ಸಿದ್ದರಾಮಯ್ಯನವರೇ, ನಾನು ಭವಿಷ್ಯ ನುಡಿತೇನೋ ನನ್ನ ರಾಜಕೀಯ ಲೆಕ್ಕಾಚಾರವೇ ಎಂಬುದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಂದಂತೂ ಸತ್ಯ, ರಾಜ್ಯ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು DK Shivakumar ಅನುಪಸ್ಥಿತಿಯಲ್ಲಿ ನಡೆದಂತಹ ಸಿದ್ದರಾಮಯ್ಯ ಪ್ರಾಯೋಜಿತ ಔತಣಕೂಟವೇ ಸಾಕ್ಷಿ ಅಂತ ಹೇಳಿದ್ದಾರೆ. ಇವರು BJPಯವರು Congress ನಲ್ಲಿ ಎಲ್ಲ ಸರಿ ಇಲ್ಲ, ಬಣ ರಾಜಕೀಯ ಇದೆ, ಅಸಮಾಧಾನ ಇದೆ ಅಂತ ಹೇಳ್ತಾರೆ. ಆ ಕಡೆ Congress ನವರು BJPಯಲ್ಲಿ ಎಲ್ಲ ಸರಿ ಇಲ್ಲ, ಅಲ್ಲೂ ಕೂಡ ಬಣ ರಾಜಕೀಯ ಇದೆ, ಒಬ್ರನ್ ಕಂಡ್ರೆ ಒಬ್ರಿಗಾಗಲ್ಲ ಅಂತ ಹೇಳಿ ಅವರು ಹೇಳ್ತಾರೆ. ಇನ್ನು ಸಿದ್ದರಾಮಯ್ಯನವರು ಸಿಎಂ ಸ್ಥಾನವನ್ನ ಬಿಟ್ಕೊಡ್ಲಿಕ್ಕೆ ಸಿದ್ರಿಲ್ಲ, ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಸಲಿಕ್ಕೆ ಅವರ ವಿರೋಧಿ ಬಣಗಳು ಸಿದ್ಧವಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಬಜೆಟ್ ಬಳಿಕ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಮತ್ತು ಆ ಸಂಬಂಧ ಕೇಂದ್ರದಲ್ಲಿ ಚರ್ಚೆ ನಡೆದಿರುವ ಬಗ್ಗೆ ಮಾಹಿತಿ ಹೊರಬರ್ತಾ ಇದೆ. ಬಜೆಟ್ ನಂತರದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುವ ಕಾರಣಕ್ಕೆ ಒಂದು ರಾಜಕೀಯ ದಾಳವನ್ನ ಉರುಳಿಸಲಿಕ್ಕೆ ಮುನ್ನಡಿಯನ್ನ ಬರೆದಿದ್ದಾರೆ ಅಂತ ತಿಳಿಸಿದ್ದಾರೆ. ಇನ್ನು ಸಚಿನ್ ಪಾಂಚಾಳ ಅವರ ಆತ್ಮಹತ್ಯೆ ಸಂಬಂಧ ಗುಲ್ಬರ್ಗದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಮನೆಗೆ ಮುತ್ತಿಗೆ ಹಾಕಲಾಗ್ತಾ ಇದೆ. ಪ್ರಿಯಾಂಕ್ ಆಪ್ತ ಮಿತ್ರ Congress ಮುಖಂಡ ರಾಜು ಕಪನೂರು ಬೆದರಿಕೆಯಿಂದ ಆತ್ಮಹತ್ಯೆ ನಡೆದಿದೆ. ಮೃತರ ಕುಟುಂಬದ ಕೋರಿಕೆಯಂತೆ ಸಂಪೂರ್ಣ ಪ್ರಕರಣ ಸಿಬಿಐ ತನಿಖೆಗೆ ಒತ್ತಾಯಿಸ್ತಾ ಇದ್ದೇವೆ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಪ್ರಿಯಾಂಕ್ ಖರ್ಗೆ ರಾಜೀನಾಮೆಗೆ ಆಗ್ರಹಿಸಿದ ಅವರು, ಹಿಂದೂ ಹಾಗೆ BJP ಮುಖಂಡರ ಹತ್ಯೆಗೆ ಮಹಾರಾಷ್ಟ್ರದಿಂದ ಸುಪಾರಿ ಕಿಲ್ಲರ್ಗಳಿಗೆ ಕುಮ್ಮಕ್ಕು ಕೊಟ್ಟಿದ್ದನ್ನ ವಿವರಿಸಿದ್ರು. ಶಾಸಕ ಮಿತ್ರ ಪ್ರಿಯಾಂಕ್ ಖರ್ಗೆಯವರು ಪ್ರಾಮಾಣಿಕರಾಗಿದ್ದರೆ ಸಿಬಿಐ ತನಿಖೆಗೆ ಕೊಡ್ಲಿ ಅಂತ ಒತ್ತಾಯಿಸಿದ್ರು. ಇನ್ನು ಮುಖ್ಯಮಂತ್ರಿಗಳನ್ನ ನಂಬಲು ಹೋಗದಿರಿ, ನಿಮ್ಗೆ ನ್ಯಾಯ ಸಿಗುವ ಭರವಸೆ ನನ್ಗಂತೂ ಇಲ್ಲ. ನಿಮ್ಮ ಪಕ್ಷದಲ್ಲೇ ನಿಮ್ಮ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ. ಪ್ರಿಯಾಂಕ್ ಖರ್ಗೆ ಪರವಾಗಿ ಯಾರೂ ಮಾತನಾಡ್ತಾ ಇಲ್ಲ. ಗಣಪತಿ ಆತ್ಮಹತ್ಯೆ ಪ್ರಕರಣದಲ್ಲಿ ಸಚಿವ ಜಾರ್ಜ್ ರಾಜೀನಾಮೆ ನೀಡಿದ ಮಾದರಿಯಲ್ಲೇ ರಾಜೀನಾಮೆಯನ್ನ ಕೊಟ್ಟು ಸಿಬಿಐ ತನಿಖೆ ಎದುರಿಸಲಿ ಅಂತ BY Vijayendra ತಿಳಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ 736ಕ್ಕೂ ಹೆಚ್ಚು ಬಾಣಂತಿಯರ ಸಾವು, 1000ಕ್ಕೂ ಹೆಚ್ಚು ನವಜಾತ ಶಿಶುಗಳ ಸಾವು ಸಂಭವಿಸಿದೆ. ಈ ಸರಣಿ ಸಾವು ಈಗಲೂ ಕೂಡ ಮುಂದುವರೆದಿದೆ ಅಂತ ಹೇಳಿದ್ದಾರೆ. ಇನ್ನು ಕಳಪೆ ಔಷಧಿ, ರಾಜ್ಯ ಸರ್ಕಾರದ ವೈಫಲ್ಯ ಇದಕ್ಕೆ ಕಾರಣ ಅಂತ ಆರೋಪಿಸಿದ್ರು. ಇನ್ನು ಮೃತರ ಕುಟುಂಬಕ್ಕೆ ಪರಿಹಾರವನ್ನ ನೀಡಿಲ್ಲ ಅಂತ ಟೀಕಿಸಿದ್ರು. ಆರೋಗ್ಯ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಸಂಬಂಧ ರಾಜೀನಾಮೆಯನ್ನ ಕೊಡಬೇಕು ಅಂತ ವಿಜಯೇಂದ್ರ ಅವರು ಆಗ್ರಹಿಸಿದ್ರು. ಒಟ್ನಲ್ಲಿ ಏನಂತ ಹೇಳಿದ್ರೆ, Congress ನಲ್ಲೂ ಕೂಡ ಯಾವುದು ಸರಿ ಇಲ್ಲ ಅನ್ನುವಂಥದ್ದು ಮೊನ್ನೆ ನಡೆದಂತಹ ಡಿನ್ನರ್ ಮೀಟಿಂಗ್ ಇಂದ ಒಂದು ಹೊರ ಬಂದಿರುವಂತಹ ವಿಚಾರ ಅಂತಾನೆ ಹೇಳಬಹುದು. ಇಲ್ಲೂ ಕೂಡ ಸಂಕ್ರಾಂತಿಗೆ ಏನಾದರೂ ಸಂಕ್ರಾಂತಿ ಆಗುತ್ತಾ ಅಥವಾ ಏನಾದರೂ ಬದಲಾವಣೆ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಇದೀಗ BJP ಗೆ ಬರೋಣ. BJP ಯಲ್ಲಿ ಯಾವ ರೀತಿಯ ಬೆಳವಣಿಗೆಗಳಾಗ್ತಾ ಇದೆ ಅಂತ ಹೇಳಿ ಈಗಾಗಲೇ BJP ನಾಯಕರೆಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ವಕ್ಫ್ ವಿರುದ್ಧ ಹೋರಾಟಗಳು ನಡೀತಾ ಇದೆ. ಇದೆಲ್ಲದರ ಮಧ್ಯೆ ಇದೀಗ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕುಳಿತಿರುವಂತಹ BY Vijayendra ಅವರನ್ನೇ ಬದಲಾಯಿಸುವ ಸಾಧ್ಯತೆಗಳು ಬಹಳ ದಟ್ಟವಾಗಿ ಕೇಳಿ ಬರ್ತಾ ಇದೆ. ಈ ಸ್ಥಾನಕ್ಕೆ ಈ ಹಿಂದೆ ಏನಂತ ಹೇಳಿದ್ರೆ ಉತ್ತರ Karnataka ದ ನಾಯಕ ಬರ್ತಾರೆ ಅಂದ್ರೆ Aravind Bellad ಹೆಸರು ಮುಖ್ಯವಾಗಿ ಕೇಳಿ ಬರ್ತಾ ಇತ್ತು. ನಂತರದಲ್ಲಿ ಇಲ್ಲ, ಕರಾವಳಿಯಿಂದ RSS ಹಿನ್ನೆಲೆ ಇರುವಂತಹ ನಾಯಕ ಒಬ್ಬ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಕೂತ್ಕೊಳ್ತಾರೆ, ವಿ ಸುನಿಲ್ ಅವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇತ್ತು. ಆ ಬೆಳವಣಿಗೆ ಕುರಿತು ಸ್ವಲ್ಪ ನೋಡೋಣ. ಸ್ನೇಹಿತರೆ, BY Vijayendra ಅವರು ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ್ದಾರೆ. ಆದರೆ ಇವರನ್ನ ಆ ಹುದ್ದೆಯಿಂದ ಕೆಳಗಿಳಿಸುವಂತಹ ಪ್ರಯತ್ನಗಳು ಹಿರಿಯ ಮುಖಂಡ ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ತಂತ್ರ ಪ್ರತಿತಂತ್ರಗಳು ನಡೀತಾ ಇದೆ. ಕೇಂದ್ರ ಆರೋಗ್ಯ ಸಚಿವರು ಆಗಿರುವ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷ JP Nadda ಅವರನ್ನ ಬದಲಾಯಿಸುವ ಸಾಧ್ಯತೆ ಇರೋದ್ರಿಂದ ರಾಜ್ಯ ನಾಯಕತ್ವದಲ್ಲಿಯೂ ಕೂಡ ಬದಲಾವಣೆ ಆಗುತ್ತೆ ಅಂತ ಯತ್ನಾಳ್ ಹಾಗೆ ಮತ್ತವರ ತಂಡ ಬಯಸಿದೆ. ಆದರೆ BJP ಯ ಹೈಕಮಾಂಡ್ Karnataka ದಲ್ಲಿ ಅಪಾಯವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕಡಿಮೆ ಅಂತ ಹೇಳಬಹುದು. ಹಾಗೆ ಅಂತಹ ಪ್ರಮುಖ ನಿರ್ಧಾರವನ್ನ ತೆಗೆದುಕೊಳ್ಳುವ ಮೊದಲು ಮಾಜಿ ಸಿಎಂ BS Yediyurappa ಅವರನ್ನ ಸಂಪರ್ಕಿಸಲಿಕ್ಕೆ ಬಯಸ್ತದೆ. ಇದರ ಜೊತೆಗೆ ವಿಜಯೇಂದ್ರ ಯಡಿಯೂರಪ್ಪ ಅವರ ಪುತ್ರ. ಹಾಗೊಂದು ಸಂದರ್ಭ ಬಂದ್ರೆ ಮಾಜಿ ಸಿಎಂ ಹಾಗೂ ಹಾವೇರಿ ಸಂಸದ Basavaraj Bommai ಅವರನ್ನ ನೇಮಕ ಮಾಡಬಹುದು ಅಂತ ಹೇಳಲಾಗ್ತಾ ಇತ್ತು. ಹಾಗೆ ಈ ಒಂದು ಅಂದ್ರೆ Basavaraj Bommai ಅವರ ಜೊತೆಗೆ Shobha Karndlaje ಅವರ ಹೆಸರುಗಳು ಕೂಡ ಕೇಳಿ ಬಂತು. ಇವರಿಬ್ಬರನ್ನ ನಿಲ್ಲಿಸಿದ್ರೆ ಪರೋಕ್ಷವಾಗಿ ರಾಜ್ಯಾಧ್ಯಕ್ಷ ಪದವಿಯ ಒಂದು ಅಧಿಕಾರ ಯಡಿಯೂರಪ್ಪ ಹಾಗೆ ಅವರ ಮಗನ ಕೈಯಲ್ಲೇ ಇರುತ್ತೆ ಅಂತ ಭಾವಿಸಲಾಗಿತ್ತು. ಇದರಿಂದ BSY ಕುಟುಂಬಕ್ಕೆ ಅಂದ್ರೆ BSY ಬಣಕ್ಕೆ ಮತ್ತಷ್ಟು ಶಕ್ತಿ ಬರ್ತದೆ ಅಂತ ಹೇಳಿ ಭಾವಿಸಲಾಗಿತ್ತು. ಆದ್ರೆ ನಂತರದಲ್ಲಿ ಇಲ್ಲ, Aravind Bellad ಅಂದ್ರೆ ಉತ್ತರ Karnataka ದ ನಾಯಕನಿಗೆ ರಾಜ್ಯಾಧ್ಯಕ್ಷ ಪದವಿಯನ್ನ ಕೊಡಬೇಕು ಅನ್ನುವಂಥದ್ದು ಬಹಳ ಹಿಂದಿನಿಂದ ಕೇಳಿ ಬರ್ತಾ ಇದ್ದಂತಹ ಕೂಗು. ಹಾಗಾಗಿ ಅವರಿಗೆ ಕೊಡ್ಲಾಗುತ್ತೆ ಅಂತಲೂ ಹೇಳಲಾಗಿತ್ತು. ನಂತರದಲ್ಲಿ Karnataka ಕರಾವಳಿ ಭಾಗದ ನಾಯಕ ವಿ ಸುನಿಲ್, ಆಗ್ಲೇ ಹೇಳಿದಂತೆ ವಿ ಸುನಿಲ್ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಹೇಳಲಾಗ್ತಿತ್ತು. ಒಟ್ನಲ್ಲಿ ಇವರೆಲ್ಲರ ಹೆಸರು ಕೇಳಿ ಬರ್ತಾ ಇದೆ. ಆದ್ರೆ ಹೈಕಮಾಂಡ್ ಯಾರ ಹೆಸರನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ, ಒಂದ್ ವೇಳೆ ರಾಜ್ಯಾಧ್ಯಕ್ಷ ಬದಲಾವಣೆ ಆಗುತ್ತೆ ಅಂತ ಆದ್ರೆ. BJP ಯಲ್ಲಿ ಈ ಒಂದು ಬೆಳವಣಿಗೆ ಆಗ್ತಾ ಇದೆ ರಾಜ್ಯಾಧ್ಯಕ್ಷರನ್ನ ಬದಲಾಯಿಸುವ ಕುರಿತು. ಇನ್ನು JDS ಕೂಡ ಹೊರತಾಗಿಲ್ಲ. JDSನಲ್ಲೂ ಕೂಡ ಕೇಂದ್ರ ಸಚಿವ HD Kumaraswamy ಅವರ ಪುತ್ರ ನಿಖಿಲ್ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಿಕ್ಕೆ JDS ಬಯಸಿದೆ ಮತ್ತು ಅವರಿಗೆ ಅವರ ತಾತ ಹಾಗೆ ಪಕ್ಷದ ಸರ್ವೋಚ್ಚ ನಾಯಕ HD ದೇವೇಗೌಡರ ಆಶೀರ್ವಾದ ಕೂಡ ಇದೆ. ಏನು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ನಿಖಿಲ್ ಒಂದ್ ವೇಳೆ ಗೆದ್ದಿದ್ರೆ ಇಷ್ಟೊತ್ತಿಗೆ ಅವರ ಒಂದು ಇಮೇಜೇ ಬದಲಾಗ್ತಾ ಇತ್ತು, ಅವರಿಗೆ ಒಂದು ಒಳ್ಳೆಯ ಸ್ಥಾನಮಾನ ಸಿಗ್ತಾ ಇತ್ತು ಅಂತ ಪಕ್ಷದ ಒಳಗಿರುವಂತಹ ವ್ಯಕ್ತಿಗಳು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಏನು ಯಾವಾಗಲೂ ಬ್ಯುಸಿಯಾಗಿರುವಂತಹ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ಸಂಘಟನೆ ಮಾಡಲಿಕ್ಕೆ ಸಮಯ ಇಲ್ಲ. ಏನಾದರೂ Nikhil Kumaraswamy ಅವರು JDSನ ರಾಜ್ಯಾಧ್ಯಕ್ಷರು ಆದ್ರು ಅಂತ ಆದ್ರೆ ಅವರ ಸ್ಥಾನ ತೆರವಾಗುತ್ತೆ. ಈ ಸ್ಥಾನಕ್ಕೆ ಗುರ್ಮಿಟ್ಕಲ್ ಶಾಸಕ ವೀರಶೈವ ಲಿಂಗಾಯತ ಶರಣಗೌಡ ಕಂದಕೂರು JDSನ ಯುವ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಏರುವಂತಹ ಸಾಧ್ಯತೆಗಳು ಕೂಡ ಇದೆ. ಒಟ್ನಲ್ಲಿ ಸಂಕ್ರಾಂತಿಗೆ JDSನಲ್ಲೂ ಬದಲಾವಣೆ ಆಗುವ ಸಾಧ್ಯತೆ ಬಹಳ ದಟ್ಟವಾಗಿದೆ. ಜೊತೆಗೆ Congress ನಲ್ಲೂ ಕೂಡ ಬದಲಾವಣೆ ಆಗಬಹುದು. ಏನಾದರೂ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಿಂದ ಕೆಳಗಿಳಿದ್ರೆ ಆ ಸ್ಥಾನಕ್ಕೆ DK Shivakumar ಅವರು ಏರುವ ಸಾಧ್ಯತೆಗಳು ಕೂಡ ಇದೆ. ಆದರೆ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಿಂದ ಇಳಿಯುವ ಸಾಧ್ಯತೆಗಳು ಬಹಳ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಇನ್ನು KPCC ಅಧ್ಯಕ್ಷ ಸ್ಥಾನ DK Shivakumar ಅವರ ಹೆಸರಲ್ಲಿರುವಂತಹ KPCC ಅಧ್ಯಕ್ಷ ಸ್ಥಾನದಿಂದಲೂ ಕೂಡ ಅವರು DKಶಿ ಕೆಳಗಿಳಿತಾರೆ. ಆ ಸ್ಥಾನಕ್ಕೆ Sathish Jarakiholi ಅವರ ಹೆಸರು ಕೇಳಿ ಬರ್ತಾ ಇದೆ. ಇನ್ನು ಡಿನ್ನರ್ ಮೀಟಿಂಗ್ ಆದಂತಹ ಸಂದರ್ಭದಲ್ಲಿ ಈ ಒಂದು ಬೆಳವಣಿಗೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ DK Shivakumar ಕೆಳಗಿಳಿದ್ರೆ ಅವರ ಸ್ಥಾನಕ್ಕೆ ತಮ್ಮ ತಮ್ಮ DK Suresh ಅವರನ್ನ ನಿಲ್ಲಿಸಬೇಕು ಅಂತ ಹೇಳುವ ಒಂದು ಮಾತುಕತೆಗಳು ಕೂಡ ಆಗಿದೆ ಅನ್ನುವಂತಹ ವಿಷಯಗಳು ಹೊರಬರ್ತಾ ಇದೆ. ನೋಡೋಣ, ಸಂಕ್ರಾಂತಿ ಟೈಮಲ್ಲಿ Congress ನಲ್ಲೂ ಕೂಡ ಬದಲಾವಣೆ ಆಗಬಹುದಾ ಅಂತ ಹೇಳಿ. ಇನ್ನು BJP ಯಲ್ಲಿ ಗೊತ್ತಾಗಿದೆ, ಅಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಯತ್ನಾಳ್ ಅವರಂತೂ ಕೆಳಗಿಳಿಸಿಯೇ ಸಿದ್ಧ ಹೊಸ ವರ್ಷಕ್ಕೆ ಅನ್ನುವಂತಹ ಒಂದು ಪ್ರತಿಜ್ಞೆನ ಮಾಡಿದ್ದಾರೆ ಅಥವಾ ಒಂದು ರೀತಿಯಲ್ಲಿ ಆ ರೀತಿಯಾದ ಆಲೋಚನೆಯನ್ನು ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ, ಸಂಕ್ರಾಂತಿ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ. ಸಂಕ್ರಾಂತಿಗೆ ಸಂಕ್ರಾಂತಿ ಆಗುತ್ತಾ ಮೂರು ಪಕ್ಷಗಳಲ್ಲಿ ಕಾದು ನೋಡಬೇಕು. ಧನ್ಯವಾದ.